Audio Jungle.
ಮುಡಾದಲ್ಲಿ ನಡೆದ ಹಗರಣದ ತನಿಖೆಯನ್ನು ಸಿಬಿಐಗೆ ವಹಿಸಬೇಕೆಂದು ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಬಿ. ಸುರೇಶ್ ಗೌಡ ಒತ್ತಾಯ. ಮುಡಾದಲ್ಲಿ ನಡೆದ ಹಗರಣವನ್ನು ರಾಜ್ಯ ಸರ್ಕಾರದಡಿಯ ಸಂಸ್ಥೆಗೆ ತನಿಖೆಗೆ ವಹಿಸಿದರೆ ಮುಖ್ಯಮಂತ್ರಿಯವರನ್ನು ಆರೋಪಿಯನ್ನಾಗಿಸಲು ಸಾಧ್ಯವಾಗುವುದಿಲ್ಲ. ಮುಡಾದಲ್ಲಿ ನಡೆದ ಹಗರಣ ತನಿಖೆಯನ್ನು ಸಿಬಿಐಗೆ ವಹಿಸಬೇಕು. ಇದರಿಂದ ಮಾತ್ರ ಎಲ್ಲಾ ಸತ್ಯ ಹೊರಬರಲಿದೆ. ಇಲ್ಲವಾದರೆ ಇಡೀ ಪ್ರಕರಣವನ್ನು ರಾಜ್ಯ ಪೊಲೀಸರು ಮುಚ್ಚಿ ಹಾಕಲಿದ್ದಾರೆ. ಏಕೆಂದರೆ ಮುಖ್ಯಮಂತ್ರಿಯ ವಿರುದ್ಧ ತನಿಖೆ ಮಾಡಿ ಅವರನ್ನು ಆರೋಪಿ ಮಾಡುವಂತಹ ಸಾಹಸವನ್ನು ರಾಜ್ಯ ಪೊಲೀಸರು ಎಂದೂ ಮಾಡಲು ಸಾಧ್ಯವಿಲ್ಲ ಎಂದು ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಬಿ. ಸುರೇಶ್ ಗೌಡ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ತುಮಕೂರು ನಗರದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದು ಸಣ್ಣಪುಟ್ಟ ಹಗರಣವಲ್ಲ. ಇಲ್ಲಿ ಐದು ಸಾವಿರ ಕೋಟಿ ರೂಪಾಯಿಗಳಿಗಿಂತಲೂ ಹೆಚ್ಚಿನ ಅಕ್ರಮವಾಗಿದೆ. ಇದರಲ್ಲಿ ಮುಖ್ಯಮಂತ್ರಿಯವರ ಪತ್ನಿ ಶ್ರೀಮತಿ ಪಾರ್ವತಮ್ಮ ಅವರು ನೇರ ಪಾಲುದಾರರು. ಮುಖ್ಯಮಂತ್ರಿಯವರ ಆದೇಶ ಇಲ್ಲದೆ ಇದು ಆಗುವುದಿಲ್ಲ ಎಂದು ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ನೇರ ಆರೋಪ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭೂಮಿ ವಶಕ್ಕೆ ಪಡೆಯುವ ಕೆಲಸವನ್ನು ಮುಡಾ ಶುರು ಮಾಡಿದೆ. ಆದರೆ ಎರಡು ಸಾವಿರದ ನಾಲ್ಕರಲ್ಲಿ ಪಾರ್ವತಮ್ಮನವರ ಸಹೋದರ ಈ ಭೂಮಿ ಖರೀದಿ ಮಾಡಿದ್ದಾರೆ. ಮುಡಾ ಸ್ವಾಧೀನದಲ್ಲಿ ಇದ್ದ ಜಾಗವನ್ನು ಅವರು ಹೇಗೆ ಖರೀದಿ ಮಾಡಿದರು ಎಂದು ಅವರು ಪ್ರಶ್ನಿಸಿದರು. ನಂತರ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಅವರು ತಮ್ಮ ಸಹೋದರನಿಗೆ ಇದನ್ನು ಕಾಣಿಕೆಯಾಗಿ ನೀಡಿದಾಗಲೂ ಅದರ ಆರ್ ಟಿ ಸಿ ಮುಡಾದಲ್ಲಿಯೇ ಇತ್ತು. ಇದು ಎಲ್ಲಿಯಾದರೂ ಸಾಧ್ಯವೇ ಎಂದು ಅವರು ಕೇಳಿದರು.
ಪತ್ರಿಕಾಗೋಷ್ಠಿ ಕರೆದಿದ್ದು ಈಗಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಶ್ರೀಮತಿಯವರು ಪಾರ್ವತಮ್ಮನವರು ಮುಡಾದಲ್ಲಿ ಮಾಡಿರುವಂಥ ಅಕ್ರಮ, ಮುಖ್ಯಮಂತ್ರಿಗಳು ಸೇರಿ ಈ ಒಂದು ಹದಿನಾಲ್ಕು ನಿವೇಶನಗಳನ್ನು ಏನು ಹಂಚಿಕೆ ಮಾಡಿದ್ದಾರೆ ಮುಡಾದವರು, ನೇರವಾಗಿ ಸಿದ್ದರಾಮಯ್ಯನವರು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಿದ್ದರಾಮಯ್ಯನವರು ಸಮಾಜವಾದಿಗಳು, ನೈತಿಕ ಹೊಣೆಯನ್ನು ಹೊತ್ತು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಆಗ್ರಹ ಮಾಡ್ತೇವೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇದನ್ನು ಸಿದ್ದರಾಮಯ್ಯನವರು ಸಾಹೇಬರು ಹೇಳ್ತಾರೆ, ಇದರಲ್ಲಿ ನನ್ನ ಶ್ರೀಮತಿಯವ್ರನ್ನ ಅನವಶ್ಯಕವಾಗಿ ಕರ್ತರ್ತಿದ್ದಾರೆ, ಇದು ಯಾವುದೇ ಅಕ್ರಮವಾಗಿಲ್ಲ ಅಂತ ಹೇಳಿ. ಅದರಿಂದ ಮುಖ್ಯಮಂತ್ರಿಗಳನ್ನು ಈಗ ಎಸ್ ಐ ಟಿ ತನಿಖೆಯವರು ಏನು ಮಾಡ್ತಾ ಇದ್ದಾರೆ, ಅವರು ಇದನ್ನು ತನಿಖೆ ಮಾಡಿದ್ರೆ ಎಲ್ಲಾದರೂ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿಯನ್ನು ತನ್ನ ಸ್ವಂತ ಸಂಸ್ಥೆಗಳು ಬಂಧಿಸಿರೋದನ್ನ ಎಲ್ಲರೂ ಕೇಳಿದ್ದೀರಾ? ಇದರಲ್ಲಿ ನೇರವಾಗಿ ಸಿದ್ದರಾಮಯ್ಯನವರೇ ಹೊಣೆ ಆಗಿರೋದ್ರಿಂದ ಇದನ್ನು ಸಿ ಬಿ ಐ ಕೊಡಬೇಕು, ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಇದು ಚಿಕ್ಕ ಪುಟ್ಟ ಹಗರಣ ಅಲ್ಲ, ಸುಮಾರು ಐದು ಸಾವಿರ ಕೋಟಿ ಹಗರಣ ಇದು. ಎರಡು ಸಾವಿರದ ನೈನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ನಾನಿಲ್ಲಿ ಆರ್ ಟಿ ಸಿಯನ್ನು ತಂದಿದ್ದೇನೆ. ಈ ಆರ್ ಟಿ ಸಿಯಲ್ಲಿ ನೈನ್ಟೀನ್ ನೈಂಟಿ ಟೂಲೇ ಇದನ್ನು ಅಕ್ವಿಸೇಷನ್ ಮಾಡಿದ್ದಾರೆ. ಈ ಜಮೀನು ಏನಿದೆ ಈ ಸರ್ವೆ ನಂಬರ್ದು ನೈನ್ಟೀನ್ ನೈಂಟಿ ಟೂಲಿ ಅಕ್ವಿಸೇಷನ್ ಆಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಇದನ್ನು ಡಿ ನೋಟಿಫಿಕೇಷನ್, ಎಲ್ಲ ಸೈಟೆಲ್ಲ ವಿಂಗಡಣೆ ಆದಮೇಲೆ ಇದನ್ನು ಡಿ ನೋಟಿಫಿಕೇಷನ್ ಮಾಡ್ತಾರೆ. ಅದಾದಮೇಲೆ ಖರೀದಿ ಮಾಡ್ತಾರೆ. ಅದಾದಮೇಲೆ ಖರೀದಿ ಮಾಡಿದ್ಮೇಲೆ ಸಿದ್ದರಾಮಯ್ಯನವರ ಶ್ರೀಮತಿಯವರ ಅಣ್ಣ ಇದನ್ನು ಖರೀದಿ ಮಾಡ್ತಾನೆ. ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಅವರ ಶ್ರೀಮತಿಗೆ ದಾನ ಮಾಡ್ತಾರೆ. ದಾನ ಮಾಡಿದ್ಮೇಲೆ ಅವರ ಅಕ್ವಿಸೇಷನ್ ಮಾಡಿದ ರೇಟ್ ಅವತ್ತು ಎಷ್ಟಪ್ಪ ಅಂದರೆ ಒಂದು ಕೋಟಿ ರೂಪಾಯಿ. ಮೂರು ಪಾಯಿಂಟ್ ಹದಿನಾರು ಎಕರೆ ಜಮೀನಿಗೆ ನೈನ್ಟೀನ್ ನೈಂಟಿ ಟೂಲಿ ಡಿಕ್ಲೇರ್ ಮಾಡಿರೋದು ಅದಕ್ಕೆ ಒಂದು ಕೋಟಿ ಪರಿಹಾರ. ಕ್ಲೀನಾಗಿ ಮೂಡಾದವರೇ ಅದನ್ನು ಹೇಳಿದ್ದಾರೆ. ಒಂದು ಕೋಟಿ ಹಣವನ್ನು ಅವರು ತಗೊಳ್ದಲೆ ಡಿಲಿಮಿಟೇಷನ್, ಅದನ್ನು ಡಿನೋಟಿಫಿಕೇಷನ್ ಮಾಡಿ ಅದನ್ನು ಖರೀದಿ ಮಾಡಿ ಸೈಟ್ ಆಗೋದ ಮೇಲೆ ಡಿನೋಟಿಫಿಕೇಷನ್ ಮಾಡಿ ಅದನ್ನು ಖರೀದಿ ಮಾಡಿ ಅದನ್ನು ಮೂಡಾದವ್ರ ಹತ್ರ ಹದಿನಾಲ್ಕು ಸೈಟ್ನ ಹೊಡೆದಿರೋದು. ಇದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿಗಳಾಗಿ ಇಂಥ ಒಂದು ಹಗರಣದಲ್ಲಿ ಭಾಗಿಯಾಗಿರೋದನ್ನು ಇತಿಹಾಸದಲ್ಲಿ ನಾವು ನೋಡಿಲ್ಲ. ಈ ಕೂಡಲೇ ಸಮಾಜವಾದಿ ಅಂತ ಹೇಳ್ಕೊಂಡು ರಾಜಕಾರಣವನ್ನು ಮಾಡ್ತಿರುವಂಥ ಸಿದ್ದರಾಮಯ್ಯನವರು ಒಂದು ಕ್ಷಣನೂ ಚೇರ್ನಲ್ಲಿ ಕೂತ್ಕೋಬಾರ್ದು. ಅವ್ರಿಗೇನಾದ್ರು ನೈತಿಕತೆ ಇದ್ದರೆ, ಅವ್ರಿಗೇನಾದ್ರು ರಾಜಕೀಯದಲ್ಲಿ ವಿಶ್ವಾಸ ಇದ್ದರೆ ಒಂದು ಕ್ಷಣನೂ ಕೂಡ ಈ ಚೇರ್ ಮೇಲೆ ಕೂತ್ಕೋಬಾರ್ದು. ಈ ಕೂಡಲೇ ರಾಜೀನಾಮೆ ಕೊಡಬೇಕು, ಮತ್ತೆ ಇದನ್ನ ಸಿ ಬಿ ಐಗೆ ವಹಿಸಬೇಕು. ಏನಿವರು ಸಿದ್ದರಾಮಯ್ಯ ಮುಚ್ಚಾಕುವಂಥ ಪ್ರಯತ್ನ ಮಾಡುವಂಥವ್ರು, ಮುಚ್ಚಾಕೋದು ಕಾನೂನಲ್ಲಿ ಎಷ್ಟು ಅಪರಾಧ ಅಂತ ಗೊತ್ತಿದೆ. ಇದು ಸಿ ಬಿ ಐಗಾದರೆ ಬೈರತಿ ಸುರೇಶ್ ಅವರು ಕೂಡ ಜೈಲಿಗೆ ಹೋಗ್ಬೇಕಾಗುತ್ತೆ. ಯಾವೊಬ್ಬ ನಾಯಕನ ರಕ್ಷಣೆ ಮಾಡ್ಕೊಳ್ಳೋಕೆ ಹೋಗಿ ತಾನು ಜೈಲು ಪಾಲಾಗಬಾರ್ದು. ಇನ್ನು ಯುವಕರಿದ್ದಾರೆ, ಅವ್ರನ್ನೂ ಕೂಡ ಈ ಕೂಡಲೇ ಸಿದ್ದರಾಮಯ್ಯನವರು ಮತ್ತು ಗವರ್ನರ್ ಈ ಕೂಡಲೇ ಅಲ್ಲಿರುವಂಥ ಮೂಡ ಡಾಕ್ಯುಮೆಂಟ್ಗಳನ್ನು ವಶಪಡಿಸ್ಕೋಬೇಕು. ಮತ್ತು ಯಾವುದೇ ನಾಶ ಆಗ್ದಂಗೆ ಡಾಕ್ಯುಮೆಂಟ್ಗಳನ್ನ ತಕ್ಷಣ ವಶಪಡಿಸ್ಕೋಬೇಕು ಸರ್ಕಾರದಲ್ಲಿ. ಮತ್ತು ಇದನ್ನು ಸಿ ಬಿ ಐಗೆ ತನಿಖೆಗೆ ಆದೇಶ ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತೀವಿ. ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾವು ನೋಡ್ದೋ ಈಗ ರೇವಣ್ಣ ಅವರ ಕ್ಷೇತ್ರ ಕೇಸಲ್ಲಿ ಎಸ್ ಐ ಟಿ ಅವರು ಯಾವ ರೀತಿ ಆ್ಯಕ್ಟ್ ಮಾಡಿದ್ರು. ಇನ್ನು ರೇವಣ್ಣ ಪ್ರ ಸೂರಜ್ ಸ್ಟೇಷನ್ಗೆ ಹೋದ ತಕ್ಷಣ ಹಿಡಿದು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ತಾರೆ. ಯಡಿಯೂರಪ್ಪನವ್ರದ್ದು ಯಾವುದೋ ಒಂದು ಕೇಸ್ ಇಲ್ದಲೇ ಕೂಡ ಬಂಧಿಸಕ್ಕೆ ಹೋಗ್ತಾರೆ. ಅದರಿಂದ ನಾನು ಪ್ರತಿಪಕ್ಷಗಳಿಗೆ ಒಂದು ಕಾನೂನಿದ್ರೆ ವಿರೋಧ ಪಕ್ಷಕ್ಕೆ ಒಂದು ಕಾನೂನನ್ನು ನಾವು ನೋಡ್ತಿದ್ದೇವೆ. ಅದರಿಂದ ಕರ್ನಾಟಕ ರಾಜ್ಯದ ಪೊಲೀಸ್ ಅಧಿಕಾರಿಗಳ ಮೇಲೆ, ಎಸ್ ಐ ಟಿಗಳ ಮೇಲೆ ನಮಗೆ ಒಂದು ಪರ್ಸೆಂಟ್ ನಂಬಿಕೆ ಇಲ್ಲ. ಈ ನಿಜ ಈಚೆಗೆ ಬರಬೇಕು ಅಂದರೆ, ಸತ್ಯ ಈಚೆಗೆ ಬರಬೇಕು ಅಂತ ಹೇಳಿದ್ರೆ ಒಬ್ಬ ಮುಖ್ಯಮಂತ್ರಿ ಹಗರಣದಲ್ಲಿ ಭಾಗಿಯಾಗಿರೋದ್ರಿಂದ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ತೇವೆ, ಈ ಕೂಡಲೇ ಸಿ ಬಿ I ಕೊಡಬೇಕು, ನಿಮ್ಮ ಚೇರನ್ನು ಖಾಲಿ ಮಾಡಬೇಕು. ಇಲ್ಲ ಅಂದರೆ ಹದಿನೈದನೇ ತಾರೀಕು ನಡೆಯುವಂಥ ಅಧಿವೇಶನದಲ್ಲಿ ಯಾವುದೇ ಕಾರಣಕ್ಕೂ ಅಧಿವೇಶನದಲ್ಲಿ ನಿಮ್ಮ ವಿರುದ್ಧ ಘೋಷಣೆ ಕೂಗ್ತೇವೆ. ನೀವು ಚೇರ್ ಇಳಿಯೋವರೆಗೂ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ. ಬಿ ಜೆ ಪಿ ಕೂಡ ಇದರಲ್ಲಿ ಮಾಡಿದ್ದಾರೆ. ನಾನು ನೋಡಿದ್ದೇನೆ ಪತ್ರಿಕೆ ಹೇಳಿಕೆನೇ, ಪತ್ರಿಕೆಯಲ್ಲಿ ಬಂದಿದೆ. ಕಾಂಗ್ರೆಸ್ ಪಕ್ಷದವರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ ಇದನ್ನು ತನಿಖೆ ಆಗಬೇಕು ಅಂತೇಳಿ.